ನಾವು ಯಾವುದೇ ಕಾರಣಕ್ಕೂ ಕನ್ನಡ ಶಾಲೆ ಕ್ಲೋಸ್ ಮಾಡ್ತಕ್ಕಂಥದ್ದಿಲ್ಲ. ನಮ್ಮ ರಕ್ತದಲ್ಲಿ ಕನ್ನಡ ಇದೆ, ಭವಿಷ್ಯ ಎಲ್ಲಿದೆ ಅಂತ ಹೇಳಿ ಮಕ್ಕಳನ್ನ ದಯವಿಟ್ಟು ನೀವು ಯೋಚನೆ ಮಾಡಬೇಕಾಗುತ್ತೆ.
ಕೆಪಿಎಸ್ ಮ್ಯಾಗ್ನೆಟ್ ಪಾಲಿಸಿನ ತರೋದಿಕ್ಕೆ ಎಡಿಬಿ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇಂದ 2,000 ಕೋಟಿ ರೂಪಾಯಿ ಸಾಲ ತಗೊಂಡಿದ್ದಾರೆ. ಯಾಕ್ ಬೇಕಿತ್ತಿ ಸಾಲ? ನಮ್ಮ ಕರ್ನಾಟಕ ಜನರ ತೆರಿಗೆ ಸಾಕಾಗ್ತಿಲ್ವಾ? ನಾವು ಕಟ್ತಾ ಇರೋ 2% ಎಜುಕೇಶನ್ ಸೆಸ್ ಸಾಕಾಗ್ತಿಲ್ವಾ? ಈ ಪ್ರಶ್ನೆನ ನಾವು ಕೇಳ್ತಾ ಇದೀವಿ. ಇದನ್ನೆಲ್ಲ ಮಾತಾಡ್ತಾ ಮತ್ತೆ ಅವ್ರು ಹೇಳ್ತಾರೆ, ಕನ್ನಡ ಶಾಲೆ ಅನ್ನೋದು ನನ್ ರಕ್ತದಲ್ಲಿದೆ ಅಂತ ಮಾತಾಡ್ತಾರೆ. ನಿಜವಾಗ್ಲೂ ಅವ್ರ ರಕ್ತದಲ್ಲಿ ಇರೋದಾದ್ರೆ ಒಂದೇ ಒಂದು ಆದೇಶ ಹೊರಡಿಸ್ಲಿ, ನಾವು ಯಾವುದೇ ಕರ್ನಾಟಕದಲ್ಲಿರುವಂತ ಯಾವುದೇ ಸರ್ಕಾರಿ ಶಾಲೆಯನ್ನು ಮುಚ್ಚೋದಿಲ್ಲ, ಅಂದ್ರೆ ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆನ ವಾಪಸ್ ತಗೊಳ್ತೀವಿ ಅನ್ನೋ ಒಂದು ಸರ್ಕ್ಯುಲರ್ನ ಹೊರಡಿಸ್ಲಿ. ಯಾಕಂದ್ರೆ ಸ್ನೇಹಿತರೆ, ಕೆಪಿಎಸ್ ಮ್ಯಾಗ್ನೆಟ್ ಇದು ಅಡಿಪಾಯ, ಫೌಂಡೇಶನ್ ಏನು ಅಂದ್ರೆ ಅದ್ ಹೇಳತ್ತೆ, ಇದೇ ನಡಾವಳಿ ಹೇಳತ್ತೆ, ಕೆಪಿಎಸ್ ಮ್ಯಾಗ್ನೆಟ್ ಹೇಗೆ ರಚನೆ ಆಗುತ್ತೆ ಅಂದ್ರೆ ಈ ಮ್ಯಾಗ್ನೆಟಿನ 1ರಿಂದ 6 ಕಿಲೋಮೀಟರ್ ರೇಡಿಯಸ್ ನಲ್ಲಿ ಯಾವುದೆಲ್ಲ ಸರ್ಕಾರಿ ಶಾಲೆಗಳಿದೆ, ಸಣ್ಣ ಗಾತ್ರದ ಸರ್ಕಾರಿ ಶಾಲೆಗಳು ಅಂತ ಮೆನ್ಷನ್ ಮಾಡ್ತಾರೆ. ಬಟ್ ಅದ್ ಎಷ್ಟು ಸಣ್ಣ ಅನ್ನೋ ನಂಬರ್ ಇಲ್ಲಿ ಎಲ್ಲೂ ಕೂಡ ಮೆನ್ಷನ್ ಆಗಿಲ್ಲ. ಸಣ್ಣ ಗಾತ್ರದ ಸರ್ಕಾರಿ ಶಾಲೆಗಳನ್ನ ನಾವು ಮರ್ಜ್ ಮಾಡಿ ಆ ಶಾಲೆನ ಕ್ಲೋಸ್ ಮಾಡಿ ಈ ಮ್ಯಾಗ್ನೆಟ್ಗೆ ಪುಷ್ಟಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರ ಭಾಷೆಯಲ್ಲಿ ಸುಸಜ್ಜಿತ ಸಮ್ಮಿಳನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಸರ್ಕಾರ ಹೇಳ್ತಾ ಇರೋದು ನಿಜಾನಾ, ಈ ನಡಾವಳಿ ಹೇಳ್ತಾ ಇರೋದು ನಿಜಾನಾ? ಇದು ನಮ್ಮ ಪ್ರಶ್ನೆ.